ನಿಶ್ಚಲಾನಂದ ಸ್ವಾಮೀಜಿಯವರೇ, ನಮ್ಮ ವಿಜಯನಗರ ಶಾಸಕರಾದಂಥ ಕೃಷ್ಣಪ್ಪನವರೇ, ಈ ಭಾಗದ ನಿವಾಸಿಗಳ ಸಂಘದ ಅಧ್ಯಕ್ಷರಾದಂಥ ಶಂಕರೇಗೌಡರೇ, ನಿಕಟ ಪೂರ್ವ ಅಧ್ಯಕ್ಷರಾದಂಥ ಸಿದ್ದರಾಮಪ್ಪನವರೇ, ಸಮಯ ಎಲ್ಲ ಏನು ಗುದ್ಲಿ ಪೂಜೆಯನ್ನು ಸ್ವಾಮೀಜಿಗಳ ಅಮೃತ ಹಸ್ತದಿಂದ ನೆರವೇರಿಸಿದ್ದೀವಿ. ಆ ಒಂದು ಕಾರ್ಯ ಅತಿ ವೇಗವಾಗಿ ಬೇಗ ಪೂರ್ಣಗೊಂಡು ಇಲ್ಲಿ ಏನು ದೊಡ್ಡದಾದಂಥ ಒಂದು ಕಾರ್ಯಕ್ರಮ ಮಾಡಿ ನಾವು ಕೆಂಪೇಗೌಡರನ್ನ ಈ ಒಂದು ಭಾಗದಲ್ಲಿ, ಈ ಒಂದು ಸರ್ಕಲ್ನಲ್ಲಿ, ವೃತ್ತದಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಪೂಜೆ ಮಾಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಏನು ಬಹಳಷ್ಟು ಕೆಲಸಗಳನ್ನೆಲ್ಲ ಹೇಳಿದ್ದಾರೆ. ಈ ಭಾಗದಲ್ಲಿ ಹಿಂದೆ ಯಾರು ಹೋಗಿರಲಿಲ್ಲ, ಮುಂದೆನೂ ಹೋಗೋದಕ್ಕಾಗೋದಿಲ್ಲ. ಆ ರೀತಿ ಪ್ರತಿಯೊಂದು ಮನೆಗೂ ನಮ್ಮ ಈ ಒಂದು ಅಧ್ಯಕ್ಷರಿದ್ದಲ್ಲ ಶಂಕರೇಗೌಡರು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಡೋರ್ ಬೆಲ್ ಹೊಡೆದು ಆಚೆ ಕರೆದು ಅವರ ಸಮಸ್ಯೆಗಳನ್ನ ಆಲಿಸಿ ಅದೇನು ಕೇಳ್ಕೊಂಡಿದ್ದಾರೆ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಡುವಂಥ ಕೆಲಸ ಶಂಕರೇಗೌಡರು ಮಾಡಿದ್ದಾರೆ. ಇಲ್ಲಿಂದ ಅಲ್ಲಿ ವಿನಾಯಕ ಹಾಸ್ಪಿಟಲ್ ಮತ್ತು ಕೆಳಗಡೆ A T M I C I C I ಬ್ಯಾಂಕಿಂದ ಆಚೆನೂ ಕರ್ಕೊಂಡು ಹೋಗಿದ್ದಾರೆ. ಎಲ್ಲ ರೋಡ್ಗಳು ಕರ್ಕೊಂಡೋಗಿ ಏನೇನು ಕೆಲಸಗಳು ಕೇಳ್ಕೊಂಡಿದ್ದಾರೆ ಅದನ್ನೆಲ್ಲ ನಿಂತ್ಕೊಂಡು ಅವರು ಕೂಡ ಮಾಡಿಸ್ಕೊಟ್ಟಿದ್ದಾರೆ. ನಾವು ಕೂಡ ಅದಕ್ಕೆ ಸಹಕಾರ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಅವ್ರಿಗೆ ವಿಶೇಷವಾದಂಥ ಅಭಿನಂದನೆಗಳು. ಅವರ ಒಂದು ವೃತ್ತಿಪರ ಕೆಲಸ ಎಲ್ಲ ಬಿಟ್ಟು ಅವ್ರು ಬಂದು ಇಲ್ಲಿ ಸಾರ್ವಜನಿಕ ಕೆಲಸವನ್ನು ಮಾಡ್ತಾ ಇದ್ದಾರೆ, ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ವಿಶ್ರಾಂತಿ ಕೊಡುವಂಥ ರೀತಿಯಲ್ಲಿ, ಒಂದು ಬ್ರೇಕ್ ಕೊಡುವಂಥ ರೀತಿಯಲ್ಲಿ ಅವ್ರನ್ನೆಲ್ಲ ಅವ್ರ ಜೊತೆ ನಾವು ಸೇರಿ ಎಲ್ಲ ಒಂದು ಪ್ರವಾಸಕ್ಕೂ ಕೈಕೊಂಡು ಕೈಗೊಂಡಿದ್ದೀವಿ. ಅದಕ್ಕೆ ಬರ್ತಿರ್ತಕ್ಕಂಥ ಎಲ್ರಿಗೂ ನಾ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ, ಏನು ಹೆಚ್ಚಿಗೆ ಮಾತಾಡಿದ್ರೆ ತಾವೆಲ್ಲರೂ ಸೇರಿದ್ರೆ ತಮ್ಮ ಸಹಕಾರದಿಂದ ಅತಿ ಬೇಗ ಅತಿ ವೇಗವಾಗಿ ಒಂದು ಆ ಪುತ್ಥಳಿ ಸ್ಥಾಪನೆ ಆಗಲಿ, ಈ ಒಂದು ವೃತ್ತ ಕೆಂಪೇಗೌಡ ವೃತ್ತ ಅಂತ ಒಂದು ನಾಮಕರಣ ಆಗಲಿ ಮುಂದಿನ ದಿನಗಳಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಂದಿರತಕ್ಕಂಥ ನಮ್ಮ ವಿಜಯನಗರ ಶಾಸಕರಂತ ಕೃಷ್ಣಪ್ಪನವರು ಒಂದೆರಡು ಮಾತಾಡಿ ನಂತರ ಸ್ವಾಮೀಜಿಯವರ ಆಶೀರ್ವಚನ ಅಂತ.
ಯಾ ಬಸ್ ಸ್ಟ್ಯಾಂಡ್ ಅಲ್ಲಿ ಸರ್ಕಲ್ಲು ಅದನ್ನ ಈಗ ಅಮರ್ ಜವಾನ್ ಕಾರ್ನರ್ ಕಾರ್ನರ್ನ ಅಮರ್ ಜವಾನ್ ಪ್ರತಿಮೆ ಇಟ್ಟು ಬ್ಯೂಟಿಫುಲ್ ಆಗಿ ಜಂಕ್ಷನ್ ಇಂಪ್ರೂವ್ಮೆಂಟ್ ಮಾಡಿ, ಗೊತ್ತಾಯ್ತಪ್ಪ? ನೀವು ನಾಲ್ಕು ಜನ ಎಲ್ಲರೂ ಹೋಗಿ ಅಲ್ಲೂ ಕೂತ್ಕೋಬೋದು, ಗೊತ್ತಾಯ್ತಾ? ಅದನ್ನ ನಿನ್ನೆ ಅವರು ಅಲ್ಲಿ ನಮ್ಮ ಪ್ರದೀಪ್ ಅವರು ಈ ಪೋಲ್ ಬ್ಲ್ಯಾಕ್ ಪೋಲ್ ಮಾಡಿಕೊಟ್ರಲ್ಲ ಐಡಿಯಾ, ಅವರೇ ಅದನ್ನ ಅಮರ್ ಜವಾನ್ ಒಂದು ಕೊಟ್ಟಿದ್ದಾರೆ. ಅಮರ್ ಜವಾನ್ ಒಂದು ಮಾಡ್ತಾ ಇದ್ದೀವಿ. ಸರ್ಕಾರ ಆಗ್ಬೋದಾ? ಆಗ್ಬೋದಾ? ನಮ್ಮ ಎಕ್ಸ್ I T ಐನಪ್ಪ ಅವರು, ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ, ಕೂತ್ಕೊಳ್ಳಿ. ಹಾಂ ಹ್ಞೂ ಸೋಗಲ್ಲ ಅವ್ನು ಕೃಷ್ಣ ಬರ್ಲಿಲ್ವಾ? ಅವ್ನಿಗೆ ಹೇಳಿಲ್ವ? ಸೋಗಾಲ ಕೃಷ್ಣ ಇದ್ದಲ್ಲಪ್ಪ, ಬಂದಿಲ್ವ ಅವನು? ಸರಿ. ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಪ್ರಿಯ ಕೃಷ್ಣ ಅವರೇ, ಮನು ಬಳಿಗಾರ್ ಅವರೇ ಮತ್ತು ಭೈರಪ್ಪನವರೇ, ನಯಾಜ್ ಅವರೇ, ಹೇಮಲತಾ ಅವರೇ, ಆಮೇಲೆ ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಇಲ್ಲ ನಾರಾಯಣ ಇರಲಿ ನಮ್ಮ ರಾಜ ಜಯರಾಮ್ ಶೆಟ್ಟರು ರಾಜ ಅವರೇ ಭಟ್ರೆ ಎಲ್ಲ ಎಲ್ಲ ಸೇರಿರ್ತಕ್ಕಂಥ ಅಯ್ಯಂಗಾರ್ ಹೆಸರು ಹೇಳಬೇಕಲ್ಲಪ್ಪ. ಹಾಂ, ಶಂಕರೇಗೌಡ್ರೆ, ಸಿದ್ದರಾಮಣ್ಣವರೇ, ಎಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ಈಗ ಕೆಂಪೇಗೌಡರ ಕಾಂಪ್ಲೆಕ್ಸ್ ಒಂದು ಎದುರುಗಡೆ ಎಲ್ಲ ಆಲ್ಮೋಸ್ಟ್ ತಯಾರಾಗಿದೆ. ಎಷ್ಟು ಐದೋ ಏಳೋ ಇದು ಬರ್ತಾ ಇದೆ, ಏನು ಶಟಲ್ ಬ್ಯಾಡ್ಮಿಂಟನ್ ಗೊತ್ತಾಯ್ತಲ್ವ? ನಿಮಗೆ ನಮಗೆ ಎಲ್ಲರಿಗೂ ಅನುಕೂಲ ಆಗೋಂಗೆ ಮಾಡ್ತಾ ಇದ್ವಿ. ಅಲ್ಲಿ ಗುರುಗಳ ಎದುರುಗಡೆ ನೋಡಿದ್ರಲ್ಲ, ಅಲ್ಲಿ ಮೇಲ್ಗಡೆ ಟಾಪಲ್ಲಿ ಶಟಲ್ ಬ್ಯಾಡ್ಮಿಂಟನ್ನು ಎಲ್ಲರಿಗೂ ಮಕ್ಕಳಿಗೆ ಎಲ್ಲರಿಗೂ ಆಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಅದ್ರ ಎದುರುಗಡೆ ನೀವು ಇಲ್ಲಿ ಪ್ರತಿಮೆ ಕೆಂಪೇಗೌಡರ ಪ್ರತಿಮೆ ಸ್ಥಾಪನೆ ಮಾಡ್ತಾ ಇರೋದು ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಾ ಇದೆ. ಏಕೆಂದರೆ ಕೆಂಪೇಗೌಡರಿಗೆ ನಾನು ನೋಡಿದೆ, ಕೆಂಪೇಗೌಡರನ್ನ ನಾವು ನೀವು ನೀವೇ ಮಾಡ್ಕೊಳ್ಳೋದಲ್ಲ, ಅವರಿಂದ ಅವ್ರು ಹಾಕಿರ್ತಕ್ಕಂಥ ಈ ಬುನಾದಿ ಏನಿದೆ ಬೆಂಗಳೂರಿಗೆ, ಇಲ್ಲಿ ಲಕ್ಷಾಂತರ ಜನ ಬಂದು ಕೋಟ್ಯಾಂತರ ಜನ ಬಂದು ವಾಸ ಮಾಡ್ತಾವ್ರೆ. ಗೊತ್ತಾಯ್ತಿಲ್ಲಮ್ಮ? ಎಲ್ಲ ಅವರು ನಿಂತ್ಕೊಂಡು ಮಾಡಬೇಕಾದಂಥ ಕಾರ್ಯಗಳಿದೆ. ಯಾರು ಹೇಳಿ, ಯಾರು ಇದರಿಂದ ಎಲ್ಲ ಪ್ರಯೋಜನ ಪಡಿತಾವ್ರೆ? ಇಂಥ ಒಂದು ಬೆಂಗಳೂರನ್ನ ಯಾವ ಗಳಿಗೆಯಲ್ಲಿ ಹಾಕಿದ್ನೋ ಪುಣ್ಯಾತ್ಮ, ಈಗ ಒಂದು ಒಂದೂವರೆ ಕೋಟಿ ಜನ ಆಗವ್ರೆ. ನೋಡ, ಬೆಳ್ಕೊಂಡು ಹೋಗ್ತಾ ಇದೆ. ಆದರೂ ಬೆಳ್ಕೊಂಡು ಹೋಗ್ತಾ ಇದ್ರು ಫಸ್ಟ್ ಏನಿತ್ತು ನಮಗೆ ನೀರಿಗೆ ಹೆಸರುಘಟ್ಟ ಕೆರೆ. ಹೆಸರುಘಟ್ಟ ಕೆರೆ ಆದ್ಮೇಲೆ ತಿಪ್ಗೊಂಡಳ್ಳಿ ಮಾಡಿದ್ರು ಯಾರು, ವಿಶ್ವೇಶ್ವರಯ್ಯನವರು. ತಿಪ್ಗೊಂಡಳ್ಳಿ ಇವಾಗ ಅಬಂಡೆಂಟ್ ಆಗೋಯ್ತು, ಗೊತ್ತಾಯ್ತಾ? ಅದು ಈಗ ನಮ್ಮ ಮಗ್ದುಮ್ ಇದ್ದಾಗ, ಮಗ್ದುಮ್ ಅಂತ ಚೇರ್ಮನ್ ಇದ್ರು ದೇವರಾಜ ಅರಸು ಅವರು, ಅವ್ರ ಕಾಲದಲ್ಲಿ ಕಾವೇರಿ ನೀರನ್ನ ಫಸ್ಟ್ ನಿಜಲಿಂಗಪ್ಪನವರು ಅಡಿಗಲ್ಲು ಹಾಕಿದ್ರು. ಆಮೇಲೆ ದೇವರಾಜ ಅರಸು ಅವ್ರ ಕಾಲದಲ್ಲಿ ಬೆಂಗಳೂರಿಗೆ ತೊರೆಕಡ್ನಳ್ಳಿಯಿಂದ ನೀರು ಬರೋಕ್ಕೆ ಶುರು ಆಯ್ತು. ಅದೇನು ತೋರಿಸುತ್ತೆ ಹೇಳಿ, ಇವತ್ತು ಇಡೀ ನಮ್ಮ ಬೆಂಗಳೂರನ್ನ ಸಾಕ್ತಾ ಇರೋದು ಯಾವುದು? ಕಾವೇರಿ. ಗೊತ್ತಾಯ್ತಾ? ಕೊಡಗಿನ ಕಾವೇರಿ ಅಲ್ಲ, ನಮ್ಮೆಲ್ಲರ ತಾಯಿ ಕಾವೇರಿ ನಮ್ಮನ್ನ ಸಾಕ್ತಾವಳೆ. ಇದು ಏನ್ ತೋರಿಸಿದೆ ಅಂದ್ರೆ ನೋಡಿ, ಅಲ್ಲಿ ಚಿಕ್ಕದಾಗಿ ಅಲ್ಲಿತ್ತು ಅಲ್ಲಿತ್ತು. ಆಮೇಲೆ ಬೆಂಗಳೂರು ಸುತ್ತಲೂ ಬೆಂಗಳೂರು ಪೂರ್ತಿ ಕೆಂಪೇಗೌಡರು ಕೆರೆ ಕಟ್ಟೆಗಳನ್ನ ಬೇಕಾದಷ್ಟು ಮಾಡಿದ್ರು. ಈಗ ನಾವು ಬಸ್ ಸ್ಟ್ಯಾಂಡ್ಗೋಸ್ಕರ ಒಂದು ಕೆಂಪಾಂಬುಧಿ ಕೆರೆ ನಂಬ್ಕೊಂಡ್ಬಿಟ್ಟು ಅಲ್ವಾ, ಬಸ್ ಸ್ಟ್ಯಾಂಡ್ ಮಾಡ್ದೋ ಏನೋ ಮಾಡ್ಕೊಂಡು ಎಲ್ಲ ಬೇಜಾನ್ ಕೆರೆಗಳನ್ನ ನುಂಗ್ಬಿಟ್ಟಿದ್ವಿ.